ಹಣ ಹೇಗೆ ಆಗ್ತದೆ ಎಂಬುದು ಗೊತ್ತಿಲ್ಲ. ಮಾಡುವಾಗಲೇ ನಮಗೆ ಅಡ್ವರ್ಟೈಸ್ಮೆಂಟ್ ಕಾಣಲಿಕ್ಕೆ ಸಿಗ್ತದೆ. ಆಮೇಲೆ 2-3 ಅಡ್ವರ್ಟೈಸ್ಮೆಂಟ್ ಬರ್ತದೆ. 2000ಕ್ಕಿಂತ ಹೆಚ್ಚು views ಹೋದರೆ ಅವನಿಗೆ ಕಡಿಮೆ ಅಂದರೂ ಯೂಟ್ಯೂಬ್ ಹೇಗೆ ನಮ್ಮ ವೀಡಿಯೋಸನ್ನು ಯಾವ ಆಧಾರದ ಮೇಲೆ ರೆಕಮೆಂಡ್ ಮಾಡ್ತದೆ, ಯಾವುದು ಬ್ರ್ಯಾಂಡ್ ಪ್ರಮೋಷನ್ ಅವರದ್ದು, ಅವರಿಗೆ ಅದರಿಂದ ಸಹ ಹಣ ಬರ್ತದೆ. ಅಂದರೆ ಅಡ್ವರ್ಟೈಸ್ಮೆಂಟ್ ಬರ್ತದೆ, ಸೊ ದುಡ್ಡಾಗ್ತದೆ. ಹಾಗೆ ಇವರಿಗೆ ಸಹ ಅಡ್ವರ್ಟೈಸ್ಮೆಂಟ್ ಬಂದ ಕೂಡಲೇ ಅಡ್ವರ್ಟೈಸ್ಮೆಂಟ್ನವರೇ ನಮಗೆ ದುಡ್ಡು ಕೊಡ್ತಾರೆ ಅಂತ. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ ವ್ಲಾಗ್ಸ್ಗೆ ನಿಮಗೆಲ್ಲರಿಗೆ ಕೂಡ ಸ್ವಾಗತ. ನೀವೆಲ್ಲರೂ ಕೂಡ ಆರೋಗ್ಯವಾಗಿದ್ದೀರಿ, ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ನಾವು ಕೂಡ ಎಲ್ಲರೂ ಕೂಡ ಖುಷಿಯಾಗಿದ್ದೇವೆ, ಆರೋಗ್ಯವಾಗಿದ್ದೇವೆ. ಇವತ್ತಿನ vlog ಉಂಟಲ್ಲ, ಒಂದು ತುಂಬ ಡಿಫ್ರೆಂಟ್ ಆಗಿ ನಿಮಗೆ ಕೆಲವು ಮಾಹಿತಿಗಳನ್ನು ಕೊಡುವ ಅಂತ ನಾನು ಮಾಡ್ತಾ ಇದ್ದೇನೆ. ಮುಖ್ಯವಾಗಿ ಏನು ಅಂತ ಹೇಳಿದರೆ, ಬಹಳಷ್ಟು ಜನರಿಗೆ ಯಾರೆಲ್ಲ ವೀಡಿಯೋಸ್ ನೋಡ್ತಾರೆ ನೋಡಿ, ಅಂದರೆ vlogging ಮಾಡೋದಿಲ್ಲ, ಅವರು ಕ್ರಿಯೇಟರ್ ಅಲ್ಲ, ಹಾಗೆ ಬಹಳಷ್ಟು ವ್ಯೂವರ್ಸ್ಗೆ ಈ ಯೂಟ್ಯೂಬಿಂದ ಹಣ ಹೇಗೆ ಆಗ್ತದೆ ಎಂಬುದು ಗೊತ್ತಿಲ್ಲ. ಅದರ ಬಗ್ಗೆ ಅಷ್ಟಾದಂತಹ ಒಂದು ಐಡಿಯಾ ಇರೋದಿಲ್ಲ. ಅಂದರೆ ಯಾವ ಯಾವ ಮೂಲಗಳಿಂದ ಈ ಯೂಟ್ಯೂಬರ್ಸ್ಗೆ ಹಣ ಬರ್ತದೆ, ಯೂಟ್ಯೂಬ್ನಿಂದ ಎಷ್ಟು ಹಣ ಆಗ್ತದೆ ಯೂಟ್ಯೂಬರ್ಸ್ಗೆ ಅನ್ನೋದು ಗೊತ್ತಿರೋದಿಲ್ಲ. ಸೊ ಆ ಬಗ್ಗೆ ನಾನೊಂದು ಸಣ್ಣ ನನಗೆ ಗೊತ್ತಿರುವಷ್ಟು ಮಟ್ಟಿಗೆ ಒಂದು ಮಾಹಿತಿ ನಿಮ್ಮೊಟ್ಟಿಗೆ ಶೇರ್ ಮಾಡಿಕೊಳ್ಳುವಂತ ಇದ್ದೇನೆ. ಈಗ ಫಸ್ಟ್ ಆಫ್ ಆಲ್ ಯೂಟ್ಯೂಬಲ್ಲಿ ನಮಗೆ ಹಣ ಬರಬೇಕಾದ್ರೆ ಏನಾಗಬೇಕು? ಫಸ್ಟಿಗೆ ನಮ್ಮ ಚಾನೆಲಲ್ಲಿ 1000 ಸಬ್ಸ್ಕ್ರೈಬರ್ ದಾಟಬೇಕು, ಮತ್ತು 4000 ಗಂಟೆಗಳ ಕಾಲ ವಾಚ್ ಅವರ್ಸ್ ಅಂತ ಹೇಳ್ತೇವೆ. ಅಂದರೆ ಈಗ ಒಂದಷ್ಟು ಜನ ನೋಡಿದರೆ 5 ನಿಮಿಷದ ವಿಡಿಯೋವನ್ನು ಒಂದಷ್ಟು ಜನ ಎಷ್ಟು ಸರ್ತಿ ನೋಡಿದರೆ 4000 ಗಂಟೆಗಳ ಕಾಲ ಆಗ್ತದೆ ನೋಡಿ, ಅಷ್ಟು ವಾಚ್ ಅವರ್ಸ್ ಆಗಬೇಕು. 4000 ಗಂಟೆಗಳ ಕಾಲ ವಾಚ್ ಅವರ್ಸ್ ಆಗಬೇಕು, 1000 ಸಬ್ಸ್ಕ್ರೈಬರ್ ಆಗಬೇಕು. ಸೊ ಇದು ಇಷ್ಟ ಆದ ನಂತರ ನಾವು ಯಾವ ವಿಡಿಯೋಗಳನ್ನು ಪಬ್ಲಿಷ್ ಮಾಡ್ತೇವೆ ನೋಡಿ, ಆ ವಿಡಿಯೋಗಳಿಗೆ ಅಡ್ವರ್ಟೈಸ್ಮೆಂಟ್ ಬರುವಾಗ ಅದರಲ್ಲಿ ಹಣ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹಾಗಾದರೆ ಈ ಹಿಂದೆ ಆದಂತಹ ವಿಡಿಯೋಗಳಿಗೆ ಹಣ ಬರುವುದಿಲ್ವಾ? ಬರುವುದಿಲ್ಲ. ಈ ಹಿಂದೆ 1000 ಸಬ್ಸ್ಕ್ರೈಬರ್ ಮತ್ತು 4000 ಗಂಟೆ ವಾಚ್ ಅವರ್ಗಿಂತ ಮೊದಲು ನಾವು ಅಪ್ಲೋಡ್ ಮಾಡಿದಂತಹ ಯಾವುದೇ ವಿಡಿಯೋಗಳಾಗಿರಲಿ ಅದಕ್ಕೆ ಹಣ ಬರುವುದಿಲ್ಲ. ಈ ಕ್ರೈಟೀರಿಯಾ ದಾಟಿ ಆದಮೇಲೆ ಮತ್ತೆ ಯಾರಾದರೂ ನೋಡಿದರೆ ಆಗ ಬರ್ತದೆ, ಗೊತ್ತಾಯ್ತಾ? ಮೊದಲು ಮಾಡಿದ್ದು ಎಷ್ಟು ಸಾವಿರ ನಾವು video ಮಾಡಿರಲಿ ಅಥವಾ ಒಂದು ವಿಡಿಯೋಗೆ ಎಷ್ಟು views ಹೋಗಿರಲಿ, ಅದಕ್ಕೆ ಆ ಹೊತ್ತಲ್ಲಿ ಬಂದಿರುವುದಿಲ್ಲ, ಆಮೇಲೆ ಸಹ ಬರುವುದಿಲ್ಲ. ಆ ಕ್ರೈಟೀರಿಯಾ ದಾಟಿ ಆದಮೇಲೆ ಅದನ್ನು ಯಾರಾದರೂ ನೋಡಿದರೆ ಆಗ ಅದಕ್ಕೆ ಹಣ ಬರ್ತದೆ. ಆಮೇಲೆ ಹಾಗಾದರೆ ಈಗ ಮೊದಲೇ ಎಲ್ಲರಿಗೆ ಸಹ ಅಡ್ವರ್ಟೈಸ್ಮೆಂಟ್ ಬರ್ತದೆ, ಯೂಟ್ಯೂಬ್ ಆನ್ ಮಾಡುವಾಗಲೇ ನಮಗೆ ಅಡ್ವರ್ಟೈಸ್ಮೆಂಟ್ ಕಾಣಲಿಕ್ಕೆ ಸಿಗ್ತದೆ. ಆಮೇಲೆ 2-3 ಅಡ್ವರ್ಟೈಸ್ಮೆಂಟ್ ಬರ್ತದೆ. ಅಡ್ವರ್ಟೈಸ್ಮೆಂಟ್ಗಳಲ್ಲಿ ಕೂಡ ಬಹಳಷ್ಟು ವಿಧ ಉಂಟು. ಸ್ಕಿಪ್ಪೇಬಲ್ ಬರ್ತದೆ, ಸ್ಕಿಪ್ ಮಾಡಲಿಕ್ಕೆ ಆಗದ್ದು ಬರ್ತದೆ, ಹೀಗೆ ಎಲ್ಲ ಬರ್ತಾ ಇರ್ತದೆ ಅದರಲ್ಲಿ. ಸೊ ಇದರಿಂದೆಲ್ಲ ಅವರಿಗೆ ಹಣ ಬರುವುದಿಲ್ವಾ? ಇಲ್ಲ. ಎಲ್ಲಿವರೆಗೆ ನಮ್ಮ ಚಾನೆಲ್ ಮಾನಿಟೈಸೇಷನ್ ಆಗುವುದಿಲ್ವೋ ಅಲ್ಲಿವರೆಗೆ ಸಹ ನಮಗೆ ಅಡ್ವರ್ಟೈಸ್ಮೆಂಟಿನಿಂದಾಗಿ ಯಾವ ಕ್ರಿಯೇಟರ್ಗೆ ಸಹ ಒಂದು ನಯಾ ಪೈಸೆ ಕೂಡ ಹಣ ಬರುವುದಿಲ್ಲ. ಒಬ್ಬ ಕ್ರಿಯೇಟರ್ಗೆ ಈಗ ನಾನು ನನ್ನದು ಮಾತ್ರ ನೋಡುದು, ಈಗ ಬೇರೆಯವರದ್ರೆ ನಮಗೆ ಎಷ್ಟು ಬಂದಿರ್ತದೆ ಏನು ಅಂತ ನಮಗೆ ಗೊತ್ತಾಗುದಿಲ್ಲ.
ಕೆಲವೊಂದು ಸರ್ತಿ ನಮಗೆ 1,000 views ಆದರೆ ಸಹ ಅದರಲ್ಲಿ ನಮಗೆ ಬರುವಂತಹ ಹಣ $0.01 ಕೂಡ ಆಗಿರಬಹುದು, ಅಥವಾ $1 ಕೂಡ ಆಗಿರಬಹುದು. ಒಂದು 20 ನಿಮಿಷದ ವಿಡಿಯೋವನ್ನು 100 ಜನ ಸಾಮಾನ್ಯವಾಗಿ ಒಂದು ಎಷ್ಟು ಹೊತ್ತು ನೋಡಿರ್ತಾರೆ ಅದರ ಮೇಲೆ ಹೋಗ್ತದೆ ಅವರಿಗೆ ಬರುವಂತಹ ಅಡ್ವರ್ಟೈಸ್ಮೆಂಟಿನ ಏನು ರೆಮ್ಯುನರೇಷನ್. ಹಾಗಾಗಿ ಒಬ್ಬ ಯೂಟ್ಯೂಬರ್ಗೆ ಹಣ ಬರಲಿಕ್ಕೆ ಸ್ಟಾರ್ಟ್ ಆಗಬೇಕಾದ್ರೆ ಅವನಿಗೆ ಒಂದು ದಿನದಲ್ಲಿ ಅಥವಾ ಒಂದು ವಿಡಿಯೋದಲ್ಲಿ ಎಷ್ಟು views ಆಗಬೇಕು, ಇದು ಮುಖ್ಯ ಆಗಿರ್ತದೆ. ಎಷ್ಟು views ಆಗಬೇಕು ಮತ್ತು ಎಷ್ಟು ವಾಚ್ ಅವರ್ಸ್ ಆಗಬೇಕು ಅನ್ನೋದು ಮುಖ್ಯ. ಅಡ್ವರ್ಟೈಸ್ ಬಂದ ಕೂಡಲೇ ನಮಗೆ ಹಣ ಆಗುವುದಿಲ್ಲ. ಈಗ ನಮಗೆ ಒಂದು ಬಿಗಿನರ್ಸಿಗೆ ಎಲ್ಲ ಅಥವಾ ಕೆಲವು ವ್ಲಾಗರ್ಸಿಗೆಲ್ಲ ಎಷ್ಟು ನಾವು ಶತಾಯಗತಾಯ ಪ್ರಯತ್ನ ಪಟ್ಟರೆ ಸಹ ನಮ್ಮ ವೀಡಿಯೋಸು ಇದಕ್ಕೆ ಹೋಗುವುದೇ ಇಲ್ಲ. ಫಾರ್ ಎಕ್ಸಾಂಪಲ್, ಈಗ ನನ್ನದೇ, ನನಗೆ ರೆಕಮೆಂಡೇಶನ್ ದಿವಸದಲ್ಲಿ ಒಂದು ತುಂಬ ಕಡಿಮೆ ಹೋಗೋದು, ಅದರಲ್ಲಿ 1,000ದಷ್ಟು ಭಾರೀ ಭಂಗದಲ್ಲಿ ಒಂದು views ಬರ್ತದೆ ನನಗೆ. ಇದರಲ್ಲಿ ನನಗೆ ಎಷ್ಟು ಹಣ ಬರ್ತದೆ? $1ಗಿಂತ ಸಹ ಕಡಿಮೆ, ಕೆಲವೊಂದು ಬಾರಿ ಅರ್ಧ ಡಾಲರ್ಗಿಂತ ಸಹ ಕಡಿಮೆ ಒಂದು ವಿಡಿಯೋದಲ್ಲಿ ಬರುವಂತಹ ರೆಮ್ಯುನರೇಷನ್ ಆ ದಿವಸ. ಅದರ ನಂತರ ನನಗೆ ಅದರಲ್ಲಿ ಹಣ ಬರ್ತಾ ಇರುವುದಿಲ್ಲ. ಹಾಗಾದರೆ ಎಷ್ಟೋ ಜನರಿಗೆ ಒಂದು ಭಾವನೆ ಉಂಟು, ಒಂದು video ಹಾಕಿಬಿಟ್ರೆ ಸಾಕು ಮತ್ತೆ ಅದರಲ್ಲಿ ಹಣ ಬರ್ತಾ ಇರ್ತದಂತೆ, ಅದಕ್ಕೆ ಅವರೆಲ್ಲ ಕಂಟೆಂಟ್ ಎಲ್ಲ ಮಾಡಲಿಕ್ಕೆ ಹೋಗುದು, ಅವಳಿಗೆ ಏನು ಸುಲಭದಲ್ಲಿ ಹಣ ಆಗ್ತದೆ ಅಂತ ಎಣಿಸುವವರು ತುಂಬ ಜನ ಇದ್ದಾರೆ. ಆದರೆ ಒಂದು video ಒಮ್ಮೆ ಹಾಕುವಾಗ ಮಾತ್ರ ಅದು ಹೈ ರೆಕಮೆಂಡೇಶನಲ್ಲಿ ಹೋಗ್ತದೆ, ಮತ್ತೆ ಅದು ಅಲ್ಲಿಗೆ ಬಾಕಿ ಆಗ್ತದೆ. ಮತ್ತೆ ಕೆಲವೊಂದು ಸರ್ತಿ ಅದು ಯಾವುದೋ ಒಂದು ಪುಣ್ಯ ಫಲದಿಂದವೋ ಏನೋ ಒಂದು ತಿಂಗಳ ಹಿಂದಿನ video ಕೆಲವೊಂದು ಸರ್ತಿ ರನ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದು ಯಾವಾಗ ನಾವು ಅಂದರೆ ಆ ಕ್ರಿಯೇಟರ್ ತುಂಬ ಪಾಪ್ಯುಲರ್ ಆದ ಮೇಲೆ ಅವನ video, ಹಳೆಯ ವಿಡಿಯೋವನ್ನೆಲ್ಲ ಕೆಲವರು ತೆಗೆದು ನೋಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಏನು ಕಂಟೆಂಟ್ ಮಾಡ್ತಿದ್ದ ಅವನು ಏನು ಅಂತ ಹೇಳಿ. ಹಾಗೆ ಆ ವಿಡಿಯೋಗಳಿಗೆ ಸ್ವಲ್ಪ ಇದು ಅದು ಪುನಃ ಏನು ಹೇಳ್ತಾರೆ, ಪುನಃ ಅದಕ್ಕೆ ಜೀವ ಬಂದು ಪುನಃ ಅದು ಓಡಲಿಕ್ಕೆ ಸ್ಟಾರ್ಟ್ ಆದರೆ ಆಗ ಸ್ವಲ್ಪ ಇದಾಗ್ತದೆ. ಇಲ್ಲದಿದ್ದರೆ ಫಸ್ಟ್ ಅಥವಾ ಸೆಕೆಂಡ್ ಡೇಗಳಲ್ಲಿ ಎಷ್ಟು ಅದಕ್ಕೆ views ಬಂತು ಅಷ್ಟೇ, ಮತ್ತೆ ಅದಕ್ಕೆ ಪುನಃ views ಬರ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಫಸ್ಟಿಗೆ ಅದಕ್ಕೆ views ಬರಬೇಕು, ಮತ್ತೆ 1 2 3 ಎಲ್ಲ views ಬರ್ತದೆ. ಅಥವಾ ದೊಡ್ಡ ದೊಡ್ಡ ಇದರವರು ಇರ್ತಾರಲ್ಲ, ಈಗ ಎಷ್ಟು ಒಂದು ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬರ್ ಇರುವವರು, ಮಿಲಿಯನ್ ಗಟ್ಟಲೆ views ಆಗುವವರು, ಅವರಿಗೆಲ್ಲ ಹೇಳುವುದಾದರೆ 1,000 2,000 ಎಲ್ಲ views ಮತ್ತೆ ಬರಬಹುದು, ಅಥವಾ 10,000 views ಬರ್ಬೋದು. ಅದು ಡಿಪೆಂಡ್, ಅಂದರೆ ರೇಷಿಯೋ ಪ್ರಕಾರ ನಾವು ನೋಡಬೇಕಾಗ್ತದೆ. ಈಗ ನಮಗೆ ಗೊತ್ತಿಲ್ಲ ದೊಡ್ಡ ದೊಡ್ಡ ಕಂಟೆಂಟ್ ಅವರದ್ದೆಲ್ಲ ಹೇಗೆ ಹೋಗ್ತಾ ಉಂಟು ಅಂತ ಗೊತ್ತಿಲ್ಲ. ನಾನು ನನ್ನ ಕೆಟಗರಿಯಲ್ಲಿ ನಾನು ಹೇಳುವುದಾದರೆ ನಮಗೆಲ್ಲ ಈಗ ಬರುವಂತಹ 1,000 views ಇಟ್ಕೊಂಡು ಒಬ್ಬ ಕಂಟೆಂಟ್ ಕ್ರಿಯೇಟರಿಗೆ ಸಸ್ಟೈನ್ ಆಗಲಿಕ್ಕೆ ಜೀವಮಾನದಲ್ಲಿ ಸಾಧ್ಯ ಇಲ್ಲ. ಈ ಹಣ ನಮಗೆ ಇನ್ಯಾವಾಗ ಬರುವುದು? ಹಾಗಾದರೆ ಒಬ್ಬ ಕಂಟೆಂಟ್ ಕ್ರಿಯೇಟರಿಗೆ ಅವನ ಫಸ್ಟ್ ರೆಮ್ಯುನರೇಷನ್ ಬರುವುದು ಅವನಿಗೆ $100 ಕಂಪ್ಲೀಟ್ ಆದಮೇಲೆ. ಈ $100 ಕಂಪ್ಲೀಟ್ ಆಗಿ ಅದಕ್ಕೆಲ್ಲ ಪ್ರೊಸೀಜರ್ ಉಂಟು, ತುಂಬ ಇದೆಲ್ಲ ಉಂಟು ಯೂಟ್ಯೂಬಲ್ಲಿ. ಅದು ನಮಗೆ ಅಕೌಂಟಿಗೆಲ್ಲ ಬರಬೇಕಾದ್ರೆ ತುಂಬ ಕೆಲಸ ಉಂಟು. ಅದೆಲ್ಲ ಮಾಡಿ ಆದಮೇಲೆ ನಮ್ಮ ಅಕೌಂಟಿಗೆ $100 ಆಗಿ ಸಹ $110, $120 ಎಲ್ಲ ಆಗಬೇಕಾಗ್ತದೆ. ಅದರ ನಂತರ ನಮಗೆ ಅದು $100 ನಮ್ಮ ಅಕೌಂಟಿಗೆ ಬರುವುದು. ಹಾಗೆ ಈಗ ಒಂದು $100 ಆಗಲಿಕ್ಕೆ ನಮಗೆ ಕೆಲವರಿಗೆ ಒಂದು ದಿವಸದಲ್ಲಿ ಆಗ್ತದೆ, ಕೆಲವರಿಗೆ 2 ದಿವಸದಲ್ಲಿ ಆಗ್ತದೆ, ಕೆಲವರಿಗೆ ಅರ್ಧ ದಿವಸದಲ್ಲಿ ಸಹ ಆಗ್ಬೋದು. ಡಿಪೆಂಡಿಂಗ್ ಆನ್ ಅವರ ಇದು ಎಂತ ಸಬ್ಸ್ಕ್ರೈಬರ್, views ಅದರ ಮೇಲೆ ಹೋಗುದು. ಹಾಗೆ ಒಬ್ಬ ಸಾಮಾನ್ಯ ಒಬ್ಬ ಕಂಟೆಂಟ್ ಕ್ರಿಯೇಟರ್ಗೆ ಒಂದು ದಿವಸದಲ್ಲಿ ಕಡಿಮೆ ಅಂದರೆ ಕೂಡ 5,000ಕ್ಕಿಂತ ಹೆಚ್ಚು views ಹೋದರೆ ಅವನಿಗೆ ಕಡಿಮೆ ಅಂದರೂ $1ವರೆಗಾದರೂ ಒಂದು ಹಣ ಆಗುವಂತಹ ಚಾನ್ಸಸ್ ಇರ್ತದೆ, ಅಬ್ಬಬ್ಬ ಅಂತ ಹೇಳಿ. ಅಂದರೆ ಆ ಕಂಟೆಂಟ್ ಯಾವುದು ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರ್ತದೆ. ಜನರಿಗೆ ಇಂಟ್ರೆಸ್ಟಿಂಗ್ ಇರುವಂತಹ ಕಂಟೆಂಟ್, ಆಮೇಲೆ ಅದರಲ್ಲಿ ಬರುವಂತಹ ಅಡ್ವರ್ಟೈಸ್ಮೆಂಟ್ ಯಾವ ಟೈಪ್ ಇದ್ದು ಅದರ ಮೇಲೆ ಸಹ ಹೋಗ್ತದೆ. ಯಾವ ಟೈಪ್ನ ಅಡ್ವರ್ಟೈಸ್ಮೆಂಟ್, ಯಾವ ಅಡ್ವರ್ಟೈಸರ್ಸ್ ಎಷ್ಟೆಷ್ಟು ಪೇ ಮಾಡ್ತಾರೆ, ಅದರ ಇಷ್ಟು ಪರ್ಸೆಂಟೇಜ್ ನಮಗೆ ಬರೋದು, ಸ್ವಲ್ಪ ಪರ್ಸೆಂಟೇಜ್ ಯೂಟ್ಯೂಬ್ಗೆ ಹೋಗೋದು. ಹಾಗೆ ಅಡ್ವರ್ಟೈಸ್ಮೆಂಟ್ ಬಂದ ಕೂಡಲೇ ಅದರಿಂದ ನಮಗೆ ಡಬ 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 ಅಂತ ಹಣದ ಸುರಿಮಳೆ ಆಗುವುದಿಲ್ಲ. ಹಾಗೆ ಎಷ್ಟೋ ಜನ ಯೂಟ್ಯೂಬ್ ಮಾಡೋದನ್ನು ಅರ್ಧದಲ್ಲಿ ನಿಲ್ಲಿಸಿ ಹೋಗ್ತಾರೆ. ಯಾಕಂತ ಹೇಳಿದರೆ ನಮಗೆ ತಿಂಗಳಿಗೆ ನಾವು ಇಂಟರ್ನೆಟ್ಟಿಗೆ ಹಾಕುವಂತಹ ಚಾರ್ಜ್ ಕೂಡ ನಮಗೆ ಬರುವುದಿಲ್ಲ. ನಾವು ನೋಡಿ ಕಂಟೆಂಟ್ ಕ್ರಿಯೇಟರ್ಸ್ ನಾವು ಎಷ್ಟು ಬ್ರೈನ್ ಸ್ಟ್ರೀಮಿಂಗ್ ಮಾಡಬೇಕು, ಮತ್ತು ಎಷ್ಟು ನಾವು ಸ್ಟ್ರಗಲ್ ಮಾಡಬೇಕು ಹೊಸ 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 ಕಂಟೆಂಟ್ ಕೊಡಲಿಕ್ಕೆ ಅಲ್ವಾ. ಎಲ್ಲ ಸಹ ನಮ್ಮದೇ ಅಲ್ವಾ, ಎಲ್ಲ ಸಹ ನಾವೇ, MD ಕೂಡ ನಾವೇ, ವರ್ಕರ್ ಕೂಡ ನಾವೇ, ಸೇಲ್ಸ್ ಪರ್ಸನ್ ಕೂಡ ನಾವೇ ಅಲ್ವಾ. ನಮ್ಮ ಕಂಟೆಂಟನ್ನು ನಾವೇ ಸೇಲ್ಸ್ ಮಾಡಬೇಕಷ್ಟೇ. ಸೊ ಆ ಸೇಲ್ಸ್ ಸ್ಕಿಲ್ಸ್ ನಮ್ಮಲ್ಲಿ ಇರಬೇಕು. ಜನರನ್ನು ನಾವು ಹೇಗೆ ಅಟ್ರ್ಯಾಕ್ಟ್ ಮಾಡೋದು ಅನ್ನೋದು ನಮ್ಮ ಹತ್ರ ಇರೋದು. ಈಗ ಕಂಟೆಂಟ್ ನಾನು ಎಷ್ಟು ಒಳ್ಳೆಯದು ಮಾಡಲಿ, ಎಷ್ಟು ಒಳ್ಳೆ ಕ್ವಾಲಿಟಿದು ಮಾಡಲಿ, ಮತ್ತು ಎಷ್ಟು ಒಂದು ಇನ್ಫಾರ್ಮೇಷನ್ ಇರುವುದು ಮಾಡಲಿ, ಅದರಲ್ಲಿ ನನ್ನ ಟೈಟಲ್ ಕೆಲಸ ಮಾಡೋದು ಮತ್ತು ನನ್ನ ತಮ್ನೇಲ್ ಕೆಲಸ ಮಾಡೋದು. ಇನ್ನೂ ಸಹ ಒಂದು ನೋಡಿದ್ದೇನೆ, ತಮ್ನೇಲ್ ಎಷ್ಟು ಚಂದ ಇದ್ದರೆ ಸಹ ಕೆಲವುದಕ್ಕೆ ಹೊಸ ವ್ಯೂವರ್ಸ್ ವ್ಲಾಗರ್ಸಿಗೆಲ್ಲ views ಬರುವುದೇ ಇಲ್ಲ. ಅದಕ್ಕೆ ರೀಸನ್ಸ್ ನಮಗೆ ಸಹ ಗೊತ್ತಿಲ್ಲ. 70% ಲಕ್, ಮತ್ತೆ ಉಳಿದ 30% ನಮ್ಮ ಹಾರ್ಡ್ ವರ್ಕ್ ಕೆಲಸ ಮಾಡುದು. ಯೂಟ್ಯೂಬರ್ಗೆ 5-6 ಸಾವಿರಕ್ಕಿಂತ ಜಾಸ್ತಿ views ಹೋಗಿ ಅವನ ವಾಚ್ ಅವರು ತುಂಬ ಹೋಗಿ, ಹಾಗಿದ್ರೆ ಅವನಿಗೆ ಒಂದು ದಿವಸದಲ್ಲಿ $1ಗಿಂತ ಜಾಸ್ತಿ ಆಗ್ತದೆ. ದಿವಸದಲ್ಲಿ $1 ಆದರೆ ಎಂಥ ಪ್ರಯೋಜನ ಹೇಳಿ? ತಿಂಗಳಿಗೆ ಎಷ್ಟು? $30 ಆದರೆ ಸಾಕಾ? ಈಗ ಡಾಲರ್ ಮತ್ತು ರೂಪಾಯಿಯ ಬೆಲೆ ಎಷ್ಟು? ಸಾಕಾಗುವುದಿಲ್ಲ. ಹಾಗಾದರೆ ಒಂದು ತಿಂಗಳಲ್ಲಿ ನಮಗೆ 20,000 30,000 ಎಲ್ಲ ಹಣ ಬರಬೇಕಾದ್ರೆ ನಮಗೆ ಒಂದು ದಿವಸದಲ್ಲಿ ಒಂದು ವಿಡಿಯೋಗೆ ಎಷ್ಟು views ಆಗಬೇಕು? ನಾವು ಒಂದು video ಒಂದು 15 ನಿಮಿಷದ್ದು, 13 ನಿಮಿಷ, ಮ್ಯಾಕ್ಸಿಮಮ್ ಹೇಳಿದರೆ 20 ನಿಮಿಷದ video ಮಾಡಬೇಕಾದ್ರೆ ನಾವು 8 ಗಂಟೆಗಳ ಕಾಲ video ಮಾಡಲಿಕ್ಕೆ ಕೆಲಸ ಮಾಡಬೇಕು. ಆಮೇಲೆ ಅದನ್ನು ಎಡಿಟಿಂಗ್ ಮಾಡಲಿಕ್ಕೆ ಒಂದು 3 ಗಂಟೆ 4 ಗಂಟೆಗಳ ಕಾಲ ನಾವು ಕೆಲಸ ಮಾಡಬೇಕಾಗ್ತದೆ. ಸೊ ಇದನ್ನೆಲ್ಲ ನಾವು ಕ್ರೋಢೀಕರಿಸಿ ಆಗುವಾಗ ಅದರಲ್ಲಿ ಬರುವಂತಹ ಹಣ ನಮಗೆ ಎಷ್ಟು ಸಾಕಾಗ್ತದೆ ಅನ್ನೋದು ಇರುವುದು. ಹಾಗಾಗಿ ಇದೊಂದು ಸಣ್ಣ ಮಾಹಿತಿ ನಿಮಗೆ ಕೊಡುವ ಅಂತ. ನೋಡಿ, ಈಗ ಕೆಲವರೆಲ್ಲ ಮಾಡ್ತಾರೆ ಅಂದರೆ ಸಣ್ಣ ಸಣ್ಣ video ಮಾಡಿ ಸಹ ಹಿಟ್ ಆಗುವವರಿದ್ದಾರೆ, ಇಲ್ಲ ಅಂತಲ್ಲ ನಾನು ಹೇಳುದು. 8 ಗಂಟೆಗಳ ಕಾಲ ಕೂಡ ಬೇಡ, 15 ನಿಮಿಷದ video ಮಾಡೋದಾದರೆ ಕೇವಲ 15 ನಿಮಿಷವನ್ನು ಉಪಯೋಗ ಮಾಡಿಕೊಂಡು ಸಹ video ಮಾಡ್ತಾರೆ. ಅದೆಲ್ಲ ಅವರ ಕ್ರಿಯೇಟಿವಿಟಿಗೆ ಬಿಟ್ಟದು. ಎಷ್ಟು ಒಳ್ಳೆ ಕಂಟೆಂಟ್ ನಾನು ಮಾಡಲಿ, ಹೇಗೆ ನಾನು ಟೈಟಲ್ ಹಾಕಲಿ, ಹೇಗೆ ನಾನು ತಮ್ನೇಲ್ ಕೊಡಲಿ, ನನಗೆ ಒಂದು 1,000ವೇ ಬರೋದು ಕಷ್ಟದಲ್ಲಿ. ಎಷ್ಟು ಒಂದು 7 ತಿಂಗಳಾಗಲಿಲ್ವ. ಸೊ ನನಗೆ ಆಶ್ಚರ್ಯ ಆಗ್ತದೆ ಅದು ಯಾಕೆ ಹಾಗೆ. ಇದಕ್ಕಿಂತ ಪೂರ್ ಕ್ವಾಲಿಟಿದು, ಲೋ ಕ್ವಾಲಿಟಿದು ವೀಡಿಯೋಸ್ ಎಲ್ಲ ನಾನು 60,000ವರೆಗೆ ಸಹ views ಹೋದದ್ದು ನೋಡಿದ್ದೇನೆ. ನನಗೆ ಪರಮಾಶ್ಚರ್ಯ ಆಗ್ತದೆ ಅದನ್ನು ನೋಡಿ. ಇರಲಿ, ಓಕೆ, ಒಳ್ಳೆಯದಾಗಲಿ ಯಾರಿಗಾದರೆ ಸಹ ಹಾಗೆ. ಎಲ್ಲರೂ ಸಹ ಒಂದಲ್ಲ ಒಂದು ಕೆಲಸ ಮಾಡೋದು ನಿಯತ್ತಿನಿಂದ ಮಾಡುವಂತಹ ಪ್ರಾಮಾಣಿಕವಾದಂತಹ ಎಫರ್ಟಿಗೆ ಅವರಿಗೆ ಬೆಲೆ ಸಿಗಲೇಬೇಕು ಅಲ್ವಾ. ಹಾಗೆ ಈ ಯೂಟ್ಯೂಬು ಹೇಗೆ ನಮ್ಮ ವೀಡಿಯೋಸನ್ನು ಯಾವ ಆಧಾರದ ಮೇಲೆ ರೆಕಮೆಂಡ್ ಮಾಡ್ತದೆ, ಯಾರಿಗೆ ರೆಕಮೆಂಡ್ ಮಾಡ್ತದೆ, ಅದರ ಮೇಲೆ ನಮಗೆಲ್ಲ views ಬರೋದು. ನಮ್ಮ ವೀಡಿಯೋಸ್ಗೆ ಈಗ ಒಂದು ಅಡ್ವರ್ಟೈಸ್ಮೆಂಟ್, 3 ಅಡ್ವರ್ಟೈಸ್ಮೆಂಟ್ ಒಂದು ವಿಡಿಯೋದಲ್ಲಿ ಬಂದಿದ್ದು ಅದು ಒಂದು 100, 200, 500 views ಆಗಿದರೆ ಅದರಿಂದ ನನಗೆ ಬರುವಂತಹ ಹಣ ಅರ್ಧ ಡಾಲರ್ಗಿಂತ ಸಹ ಕಡಿಮೆ. ಗೊತ್ತಾಯ್ತಾ? 1000 ಹೋಗಿದ್ರೆ ಕೂಡ ಒಂದು ಅರ್ಧ ಡಾಲರ್ ಅಬ್ಬಬ್ಬ ಅಂತ ಬರ್ತದೆ. ನನಗೆ ಇಷ್ಟರವರೆಗೆ $1 ಹಣ ಯಾವ ವಿಡಿಯೋದಿಂದ ಸಹ ಬರಲಿಲ್ಲ. ಹೈಯೆಸ್ಟ್ ನನಗೆ ಬಂದಂತಹ ಹಣ ನಾನು ಬಾಯಿ ಬಿಟ್ಟು ಹೇಳಬೇಕಾದ್ರೆ 0.7. ಒಂದು video ಈಗ ನಂದು ಕೆಲವೆಲ್ಲ 3,000, ನನ್ನ ಹೈಯೆಸ್ಟ್ video ಹೋದದ್ದು 3,000. ಅದಕ್ಕೆ ನನಗೆ ಅಂದರೆ ಅದು ನನ್ನ ಮಾನಿಟೈಸೇಷನ್ ಆಗೋದಕ್ಕಿಂತ ಮೊದಲು ಹೋದದ್ದು. ಅದಕ್ಕೆ ಅದರ ನಂತರ ನನಗೆ ಹಣವೇ ಬರಲಿಲ್ಲ. ಅದಕ್ಕೆ ಒಂದು 2-3 ಜನ ಯಾರಾದರೂ 10 ಜನ ಎಲ್ಲ ನೋಡಿದರೆ 0.01, 0.09 ಹೀಗೆಲ್ಲ ಹೋಗ್ತದೆ. ಆಮೇಲೆ ಈಗ ಶಾರ್ಟ್ಸ್ ನಾವು ಹಾಕ್ತೇವೆ. ಶಾರ್ಟ್ಸ್ ಫೀಡಲ್ಲಿ ಹಾಕಿದ ವೀಡಿಯೋಸ್ ಕೂಡ ಹಾಗೆ. ಶಾರ್ಟ್ಸ್ ಫೀಡಲ್ಲಿ ನಾವು ವೀಡಿಯೋಸ್ ಹಾಕಿದರೆ ಅದು ಒಮ್ಮೆ ಒಳ್ಳೆ views ಬರ್ತದೆ, ಬಟ್ ಅದರಿಂದ ಹಣದ ಇದು ತುಂಬ ಕಡಿಮೆ. ಅದಕ್ಕೆ ನಾವು ಎಫರ್ಟ್ ಜಾಸ್ತಿ ಹಾಕಬೇಕಾಗ್ತದೆ. ಅಂದರೆ 60 ಸೆಕೆಂಡ್ ನಾವು ಒಂದು ಕ್ಲಿಪ್ ಮಾಡಬೇಕಾದ್ರೆ ನಾವು ಸಣ್ಣ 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 ಕ್ಲಿಪ್ಸ್ 60 ಹಾಕಿದರೆ ಸಹ ಅದು ಚಂದವೇ ನೋಡಲಿಕ್ಕೆ. ಜನರಿಗೆ ಹಾಗೆ ಅಲ್ಲ, ಪಟ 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 ಅಂತ ಇದು ಚೇಂಜ್ ಆಗ್ತಾ ಇರಬೇಕು ಸೀನ್ಸ್, ಭಯಂಕರ ಖುಷಿ ಆಗ್ತದೆ. ಅಷ್ಟು ಸೀನನ್ನು ನಾವು ಅಲ್ಲಿ ಕ್ರೋಢೀಕರಿಸಿ ಅದನ್ನು ಎಡಿಟ್ ಮಾಡೋದುಂಟಲ್ಲ, ತುಂಬ ಕಷ್ಟ. ಮತ್ತು ಅದಕ್ಕೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅದಕ್ಕೆ ಸೂಟೇಬಲ್ ಆಗಿ ಕೊಡೋದು ಅದು ನಿಜವಾಗಿ ಕಷ್ಟ. ಲಕ್ ಮತ್ತು ಹಾರ್ಡ್ ವರ್ಕ್. ನನಗೆ ಲಕ್ ಉಂಟು, ಲಕ್ಕಿಲ್ಲ, ನಾನು ಹಾರ್ಡ್ ವರ್ಕ್ ಮಾಡೋದಿಲ್ಲ ಅಂತ ಹೇಳಿದರೆ ಆಗೋದಿಲ್ಲ. ಯಾವುದೇ ಕೆಲಸ ಆದರೆ ಸಹ ನಾವು ಪ್ರಾಮಾಣಿಕವಾಗಿ ಮಾಡೋದು. ಮತ್ತೆ ಕೃಷ್ಣದೇವರು ಹೇಳ್ತಾರಲ್ಲ, ಕರ್ಮಣ್ಯೇ ವಾಧಿಕಾರಸ್ತೆ ಮಾಫಲೇಶು ಕದಾಚನ ಅಂತ ಹೇಳಿ. ಹಾಗೆ ಸೊ ಈ ಮಾಹಿತಿ ನಿಮಗೆಲ್ಲರಿಗೆ ಸಹ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೇನೆ. ಆಲ್ರೆಡಿ ಕಂಟೆಂಟ್ ಕ್ರಿಯೇಟರ್ಗೆ ಎಲ್ಲ ಗೊತ್ತಿಲ್ಲ, ಯೂಟ್ಯೂಬ್ ನೋಡುವಂತಹ ವ್ಯೂವರ್ಸಿಗೆ ಹೇಳಿದ್ದು ನಾನು. ಅಂದರೆ ಯೂಟ್ಯೂಬಿಗೆ ಎಲ್ಲರೂ ಸಹ ಪ್ರಯತ್ನ ಮಾಡ್ಬೋದು, ಆದರೆ ಈ ಜಗತ್ತಿನಲ್ಲಿ ಡಿಫ್ರೆಂಟ್ ಆಗಿರುವುದನ್ನು ನಾವು ಕೊಡಲಿಕ್ಕೆ ನೋಡಬೇಕು. ಹಾಗೆ ಕೊಡುವಾಗ ನಮಗೆ ಅದು ಇಮಿಡಿಯೇಟ್ ಅದರಿಂದ ಪ್ರತಿಫಲ ಬರ್ತದೆ ಅನ್ನುವಂತಹ ನಿರೀಕ್ಷೆ ಇಟ್ಕೊಳ್ಬಾರ್ದು. ಒಂದು ಹಾಬಿ, ಒಂದು ಪ್ಯಾಷನ್ ಆಗಿ ಮಾಡಬಹುದು. ಹಾಗೆ ಹಾಗೆ ಎಷ್ಟೋ ಜನ ಇದ್ದಾರೆ, 2 ವರ್ಷ 3 ವರ್ಷ ಆದಮೇಲೆ ಸಕ್ಸಸ್ ಆದವರಿದ್ದಾರೆ, ಕೆಲವರು 3 ತಿಂಗಳಲ್ಲಿ ಸಕ್ಸಸ್ ಆದವರಿದ್ದಾರೆ. ಹಾಗೆ ಡಿಪೆಂಡ್ ಅಂತ. ಸಕ್ಸಸ್ ಅನ್ನೋದು ದೈವ ನಿರ್ಧಾರ ಅಂತವೇ ಹೇಳಬೇಕು. ಯಾವ ವರ್ಕಲ್ಲಿ ಸಹ ಎಫರ್ಟ್ ಹಾಕೋದು ನಮ್ಮ ಕರ್ತವ್ಯ. ನಾನಂದರೆ ನನಗೆ ನಿಜವಾಗಿ ಒಂದು ಪ್ರೊಫೆಷನ್ ಆಗಿ ಸಹ ನಾನು ತೆಕ್ಕೊಂಡದ್ದು, ನನಗೆ ನನ್ನದೇ ಕೈಯಲ್ಲಿ ಹಣ ಬರಬೇಕು, ನನ್ನ ಸ್ವಂತ ಸಂಪಾದನೆ ನನಗೆ ಬೇಕು ಅಂತ ಅನ್ನೋ ಉದ್ದೇಶದಿಂದವೇ ನನಗೆ ಯೂಟ್ಯೂಬ್ ನಾನು ಮಾಡ್ತಾ ಇರೋದು. ಹಾಗೆ ಯೂಟ್ಯೂಬ್ನಿಂದ ಬರುವಂತಹ ಇನ್ಕಮ್ ಯೂಟ್ಯೂಬರ್ಗಿಂತ ಯೂಟ್ಯೂಬರ್ಗೆ ಭಿನ್ನವಾಗಿರ್ತದೆ, ಬರುವಂತಹ ಸೋರ್ಸ್ ಕೂಡ ಭಿನ್ನವಾಗಿರ್ತದೆ. ಈಗ ಕೆಲವರಿಗೆಲ್ಲ ಉಂಟಲ್ಲ, ಒಳ್ಳೆ ಸಬ್ಸ್ಕ್ರೈಬರ್ ಇದ್ದವರಿಗೆಲ್ಲ ಬ್ರ್ಯಾಂಡ್ ಪ್ರಮೋಷನ್ಗೆಲ್ಲ ಬರ್ತದೆ. ನೀವು ಕೆಲವರೆಲ್ಲ ನೋಡಿರಬಹುದು, ಶಾರ್ಟ್ಸಲ್ಲಿ ಇರಬಹುದು ಅಥವಾ ಕೆಲವು ವೀಡಿಯೋದಲ್ಲೇ ನೋಡಿರ್ಬೋದು. ಕೆಲವು ಪ್ರಾಡಕ್ಟ್ಗಳನ್ನು ಹಿಡ್ಕೊಂಡು ಅದರ ಬಗ್ಗೆ ಎಲ್ಲ ಅವರು ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾರೆ. ಸೊ ಅದು ಬ್ರ್ಯಾಂಡ್ ಪ್ರಮೋಷನ್ ಅವರದ್ದು, ಅವರಿಗೆ ಅದರಿಂದ ಸಹ ಹಣ ಬರ್ತದೆ. ಅಂದರೆ ಆ ಬ್ರ್ಯಾಂಡ್ನವರು ಡೈರೆಕ್ಟಾಗಿ ಅವರನ್ನು ಕಾಂಟ್ಯಾಕ್ಟ್ ಆಗ್ತಾರೆ, ತುಂಬ ಫಾಲೋವರ್ಸ್ ಎಲ್ಲ ಇದ್ದವರನ್ನು ಕಾಂಟ್ಯಾಕ್ಟ್ ಆಗಿ ನಮ್ಮ ಬ್ರ್ಯಾಂಡ್ ಪ್ರಮೋಷನ್ ಮಾಡಿ ಅಂತ ಹೇಳ್ತಾರೆ. ಹಾಗಾಗಿ ಅಂತಹ ಅವರಿಗೆ ಅದು ಸಹ ಒಂದು ಇನ್ಕಮ್ ಸೋರ್ಸ್. ಬ್ರ್ಯಾಂಡ್ ಪ್ರಮೋಷನಿಂದ ಮೇಯ್ನ್ ಆಗಿ ತುಂಬ ಜನಕ್ಕೆ ಒಳ್ಳೆ ಇನ್ಕಮ್ ಆಗ್ತದೆ ಯೂಟ್ಯೂಬಲ್ಲಿ. ಹಾಗೆ ಇನ್ನೊಂದು ಸೋರ್ಸ್ ಅಂತ ಹೇಳಿದರೆ ಅದರಲ್ಲಿ ಒಂದು ಸೂಪರ್ thanks ಅಂತ ಒಂದಿದೆ. ಆ ಸೂಪರ್ thanks ಅಂತ ಬಟನನ್ನು ಒತ್ತಿದರೆ ನಮಗೆ ಎಷ್ಟು ಹಣ ಒಬ್ಬ ಯೂಟ್ಯೂಬರ್ಗೆ ಕೊಡಬೇಕು ಅನಿಸ್ತದೆ ಅಷ್ಟನ್ನು ನಾವು ಹೀಗೆ ಒಂದು ಫ್ರೀ ಗಿಫ್ಟಾಗಿ ಎಲ್ಲ ಕೊಡಲಿಕ್ಕೆ ಆಗ್ತದೆ. ಅದರಲ್ಲಿ ಸಮ್ ಪರ್ಸಂಟೇಜ್ ಯೂಟ್ಯೂಬ್ ಇಟ್ಕೊಳ್ತದೆ, ಸ್ವಲ್ಪ ಮಾತ್ರ ಇವನಿಗೆ ಕೊಡ್ತದೆ, ಯಾರಿಗೆ, ಯೂಟ್ಯೂಬರ್ಗೆ ಕೊಡ್ತದೆ. ಅದು ಒಂದಿದೆ. ಮತ್ತೊಂದು ಅದರಲ್ಲಿ ಮೆಂಬರ್ಶಿಪ್ ಅಂತ ಇದೆ. ಅಂದರೆ ತುಂಬ ಒಳ್ಳೆ ಕಂಟೆಂಟ್ ಕ್ರಿಯೇಟರ್ಸ್ ಎಲ್ಲ ಅವರಿಗೆ ಕೆಲವು ವ್ಯೂವರ್ಸ್ ಎಲ್ಲ ಇರ್ತಾರೆ, ಅವ್ರು ಹೇಳ್ತಾರೆ ನಮಗೋಸ್ಕರ ಇಂತಹ ಒಂದು ಕಂಟೆಂಟ್ ನೀವು ಮಾಡಬೇಕು ಅಂತ. ಆಗ ಅವರು ಅವರಿಗಾಗಿ ಮಾತ್ರ ಒಂದು ಕಂಟೆಂಟ್ ಮಾಡಿ ಅವರು ಮಾತ್ರ ನೋಡುವ ಹಾಗೆ ಮಾಡ್ತಾರೆ. ಆಗ ಆ ವ್ಯೂವರ್ ಇವರಿಗೆ ಪ್ರತ್ಯೇಕವಾಗಿ ಹಣ ಕೊಡಬೇಕು. ಅದರಲ್ಲಿ ಸಹ ಸಮ್ ಪರ್ಸಂಟೇಜನ್ನು ಯೂಟ್ಯೂಬು ಇಟ್ಕೊಂಡು ಉಳಿದದನ್ನು ಇವನಿಗೆ ಕೊಡೋದು. ಹೀಗೆ ಯೂಟ್ಯೂಬಲ್ಲಿ ಬೇರೆ ಬೇರೆ ರೀತಿಯಾದಂತಹ ಅವಕಾಶಗಳಿದೆ ಹಣ ಮಾಡಲಿಕ್ಕೆ. ಈಗ ನಮ್ಮ ಒಂದು ಪ್ರಾಡಕ್ಟನ್ನು ನಾವಲ್ಲಿ ಸೇಲ್ ಮಾಡಬಹುದು. ಕೆಳಗೆ ಕೆಲವರದೆಲ್ಲ ನೀವು ನೋಡಿರಬಹುದು, ಲಿಂಕ್ ಕೊಡೋದೆಲ್ಲ, ಅದರಿಂದೆಲ್ಲ ಅವರಿಗೆ ಸ್ವಲ್ಪ ಸ್ವಲ್ಪ ಹಣ ಎಲ್ಲ ಬರ್ಬೋದು. ಬಟ್ ಏನಿದ್ರೆ ಸಹ ಒಬ್ಬ ಯೂಟ್ಯೂಬರ್ಗೆ ಸಬ್ಸ್ಕ್ರೈಬರ್ ಬೇಸ್ ಸ್ಟ್ರಾಂಗ್ ಇರಬೇಕು. ಈಗ ಸಬ್ಸ್ಕ್ರೈಬರ್ ಆದ ಕೂಡಲೇ ಹಣ ಬರುವುದಿಲ್ಲ. ಯೂಟ್ಯೂಬ್ ಇಷ್ಟು ಸಬ್ಸ್ಕ್ರೈಬರ್ ಆದರೆ ನಿಮಗೆ ಇಷ್ಟು ಹಣ ಅಂತ ಕೊಡೋದಿಲ್ಲ. ಕೆಲವೊಂದು ಸರ್ತಿ ಹೇಗೆ ಹೇಳಿದರೆ ಒಬ್ಬ ಯೂಟ್ಯೂಬರಿಗೆ $100 ಆಗಲಿಕ್ಕೆ ಒಂದು ವರ್ಷ ಸಹ ಹಿಡಿತದೆ, 2 ವರ್ಷ ಸಹ ಹಿಡಿತದೆ. ಅದೇ ಇನ್ನು ಕೆಲವರಿಗೆ ಒಂದು ತಿಂಗಳಲ್ಲಿ, 2 ತಿಂಗಳಲ್ಲಿ ಸಹ ಆಗ್ತದೆ. ಅದು ಡಿಪೆಂಡಿಂಗ್ ಆನ್ the content ಮತ್ತು ಕಂಟೆಂಟಲ್ಲಿ ಪಬ್ಲಿಷ್ ಆಗುವಂತಹ ಅಡ್ವರ್ಟೈಸ್ಮೆಂಟ್. ಹಾಗೆಯೇ ಒಂದು ವಿಡಿಯೋವನ್ನು ಜನರು ಎಷ್ಟು ಹೊತ್ತುಗಳ ಕಾಲ ವೀಕ್ಷಣೆ ಮಾಡ್ತಾರೆ ಅಂತ. ಒಂದು ಈಗ 10 ನಿಮಿಷದ ವಿಡಿಯೋವನ್ನು ಎಲ್ಲ ಸಹ 10 ನಿಮಿಷ ವ್ಯೂ ಮಾಡೋದಿಲ್ಲ, ಮತ್ತು ಎಲ್ಲ ಸಹ ಕಂಟಿನ್ಯೂಸ್ ವ್ಯೂ ಮಾಡೋದಿಲ್ಲ, ಎಲ್ಲ ಸ್ಕಿಪ್ ಮಾಡ್ತಾರೆ, ಸ್ಕ್ರೋಲ್ ಮಾಡ್ತಾರೆ, ಅರ್ಧದಲ್ಲಿ ಬಿಟ್ಟು ಹೋಗ್ತಾರೆ. ಇದು ಎಲ್ಲ ಎಫೆಕ್ಟ್ ಆಗ್ತದೆ ಒಬ್ಬ ಯೂಟ್ಯೂಬರ್ಗೆ. ಆ ವಿಡಿಯೋದಿಂದ ಅವನಿಗೆ ತುಂಬ ಅಂತ ಲಾಸ್ ಆಗ್ತದೆ. ಹಾಗೆ ಸ್ಕಿಪ್ ಮಾಡಿದರೆ, ಮತ್ತು ಅದನ್ನು ಸ್ಕ್ರೋಲ್ ಮಾಡಿದರೆ, ಅರ್ಧದಲ್ಲಿ ನಿಲ್ಲಿಸಿ ಹೋದರೆ, ಅದೆಲ್ಲ ನಮಗೆ ಬರುವಂತಹ ಇನ್ಕಮ್ ಸೋರ್ಸಿಗೆ ಎಫೆಕ್ಟ್ ಆಗ್ತದೆ. ಒಂದು ವಿಡಿಯೋವನ್ನು ಕಂಟಿನ್ಯೂಸ್ ಆಗಿ ಎಲ್ಲರೂ ಸಹ ನೋಡಿದರೆ ಮಾತ್ರ ಅದರದ್ದು ವಾಚ್ ಅವರ್ ಇನ್ಕ್ರೀಸ್ ಆಗಿ, ಈಗ ಫಾರ್ ಎಕ್ಸಾಂಪಲ್ ನಾನು ಹೇಳ್ತೇನೆ, ಒಂದು ವಿಡಿಯೋವನ್ನು ನೀವು ನೋಡ್ತಾ ಇರ್ತೀರಿ, ನಿಮಗೆ ಫೋನ್ ಬರ್ತದೆ, ಕಟ್ ಮಾಡಿ ಹೋಗ್ತೀರಿ ನೀವು.
ಎಷ್ಟು 10 ನಿಮಿಷದ video 2 ನಿಮಿಷ ನೋಡ್ತೀರಲ್ಲ, ಸೊ ನನಗೆ ಅದು ಆ್ಯಾವರೇಜ್ ವ್ಯೂ ಡ್ಯೂರೇಷನ್ ಕಡಿಮೆ ತೋರಿಸ್ತದೆ. ಅದರಿಂದಾಗಿ ನನ್ನ video ಕ್ವಾಲಿಟಿ ಕಡಿಮೆ ಉಂಟು ಅನ್ನೋದು ಆ ಯೂಟ್ಯೂಬ್ನ ಏನಿದೆ ಟೆಕ್ನಿಕಲ್ ಅದರ ತಲೆಗೆ ಹೋಗ್ತದೆ. ಆಗ ಅದು ರೆಕಮೆಂಡೇಶನ್ ಕಡಿಮೆ ಮಾಡ್ತಾ ಅದರಿಂದಾಗಿ ಅದಕ್ಕೆ ಬರುವಂತಹ ಇನ್ಕಮ್ಗೆ ಕೂಡ ಕೋತ ಬೀಳ್ತದೆ. ಹಾಗಾಗಿ ಒಂದು ಯೂಟ್ಯೂಬ್ ವಿಡಿಯೋದಿಂದ ಒಂದು ದಿವಸ ಇವತ್ತು ನಾನೊಂದು video ಪಬ್ಲಿಷ್ ಮಾಡಿದರೆ ಅದರಿಂದ ಇವತ್ತು ಮತ್ತು ನಾಳೆ ನನಗೆ ಎಷ್ಟು views ಜನರೇಟ್ ಆಗ್ತದೆ, ಎಷ್ಟು ವಾಚ್ ಅವರ್ ಜನಗಳು ನೋಡ್ತಾರೆ, ಅದರ ಮೇಲೆ ನನಗೆ ಇನ್ಕಮ್ ಬರೋದು, ಆಯಿತಾ? ಹಾಗಾಗಿ ಅಡ್ವರ್ಟೈಸ್ಮೆಂಟ್ ಬಂದ ಕೂಡಲೇ ನನಗೆ ಹಣ ಬರೋದಿಲ್ಲ, views ಜಾಸ್ತಿ ಆಗಬೇಕು. ಮತ್ತು ಆ ಅಡ್ವರ್ಟೈಸ್ಮೆಂಟನ್ನು ಎಲ್ಲರೂ ಸಹ ನೋಡಿ ಇರಬೇಕು. 100 views ಆಗಿ ಒಂದು video ನಿಂತಿರ್ತದೆ, ಮಾನಿಟೈಸೇಷನ್ ಆದಮೇಲೆ ಸಹ ಒಂದು 300 views ಆಗಿ ನಿಂತಿರ್ತದೆ. ಇದಕ್ಕೆಲ್ಲ ಎಂಥ ಹಣ ಸಹ ಬರೋದಿಲ್ಲ. $0.01, $0.02 ಈ ಥರ ಎಲ್ಲ ಹಣ ಬಂದಿರ್ತದೆ. 100, 200, 300 ವ್ಯೂಸಲ್ಲಿ ಎಂತ ಮಾಡಲಿಕ್ಕೆ ಸಹ ಆಗಲ್ಲ, ಇವನ್ 1000 ವ್ಯೂಸಲ್ಲಿ ಸಹ ಎಂತ ಮಾಡಲಿಕ್ಕೆ ಆಗುದು. ಹಾಗಾಗಿ ಅಂದರೆ ಇದೆ ಎಂತ ಗೊತ್ತುಂಟ, ಸಾಮಾನ್ಯ ಜನರಿಗೆ ಈ ಬಗ್ಗೆ ನಾಲೆಜೇ ಇರುವುದಿಲ್ಲ. ಅವ್ರು ಎಣಿಸ್ತಾರೆ ಟಿವಿಯಲ್ಲೆಲ್ಲ ಅಡ್ವರ್ಟೈಸ್ಮೆಂಟ್ ಬರ್ತದೆ, ಸೊ ದುಡ್ಡಾಗ್ತದೆ. ಹಾಗೆ ಇವರಿಗೆ ಸಹ ಅಡ್ವರ್ಟೈಸ್ಮೆಂಟ್ ಬಂದ ಕೂಡಲೇ ಅಡ್ವರ್ಟೈಸ್ಮೆಂಟ್ನವರೇ ನಮಗೆ ದುಡ್ಡು ಕೊಡ್ತಾರೆ ಅಂತ. ಅಡ್ವರ್ಟೈಸ್ಮೆಂಟ್ನವರು ನಮಗೆ ಎಂತ ಸಹ ದುಡ್ಡು ಕೊಡೋದಿಲ್ಲ. ನಮಗೆ ಅದೆಂತ ಇದೆ ಸಹ ಯೂಟ್ಯೂಬ್ಗೆ ಹೋಗೋದು, ಯೂಟ್ಯೂಬ್ ಮತ್ತೆ ನಮಗೆ $100 ಆದ ಮೇಲೆ ನಮ್ಮ ಅಕೌಂಟಿಗೆ ಅದನ್ನು ಟ್ರಾನ್ಸ್ಫರ್ ಮಾಡೋದು. ಮಿನಿಮಮ್ ಅಂದರೆ $100, ಮ್ಯಾಕ್ಸಿಮಮ್ ನಮಗೆ ಎಷ್ಟು ಸಹ ಅದನ್ನು ಮಾಡಿಡ್ಬೋದು. ನನಗೆ ಒಂದು $500 ಆಗುವಾಗ ಹಣ ಬರಲಿ, ನನಗೊಂದು $600 ಆಗುವಾಗ ಹಣ ಬರಲಿ ಅಂತ ಹಾಗೆ ಮಾಡಲಿಕ್ಕೆ ಆಗ್ತದೆ. ಬಟ್ ಮಿನಿಮಮ್ $100 ಆಗಲೇಬೇಕು ಹಣ ನಮ್ಮ ಅಕೌಂಟಿಗೆ ಬರಬೇಕಾದ್ರೆ. ಅದು ಒಂದು ತಿಂಗಳಲ್ಲಿ ಸಹ ಆಗ್ಬೋದು, ಒಂದು ವರ್ಷದಲ್ಲಿ ಸಹ ಆಗ್ಬೋದು, ಯಾವಾಗ ಸಹ ಆಗ್ಬೋದು. ಬಟ್ 15 ದಿವಸದಲ್ಲಿ ಆದರೆ ಆಗ ಬರೋದಿಲ್ಲ ಅಂತೂ ಒಂದು ತಿಂಗಳ ಕಾಲಾವಧಿ ತಗೊಳ್ತದೆ ಅದು. ಈಗ ನನಗೆ ನನ್ನ ಯೂಟ್ಯೂಬ್ ಮಾನಿಟೈಸೇಷನ್ ಆಗಿ 15 ದಿವಸದಲ್ಲಿ ನನಗೆ $100 ಆಯಿತು, ನನಗೆ ಬರೋದಿಲ್ಲ. ಅದರ ಟೈಮು ಆಗಬೇಕು. ಈಗ ನಮಗೆ ಸ್ಯಾಲರಿ ಹೇಗೆ ಬರ್ತದೆ ಒಂದು ಮಂತ್ ಎಂಡ್ ಆಗುವಾಗ, ಆಗವೇ ಅದು ಎಲ್ಲ ಪ್ರೊಸೀಜರ್ ಆಗಿಯೇ ಬರೋದು. ವಿಡಿಯೋವನ್ನು ನಿಮ್ಮ ಮಾಹಿತಿಗಾಗಿ ನಾನು ಮಾಡ್ತಾ ಇದ್ದೇನೆ. ದಯವಿಟ್ಟು ನಿಮಗೆ ಇಷ್ಟ ಆದರೆ ಪ್ಲೀಸ್ like ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ನೀವು ಫಸ್ಟ್ ಟೈಮ್ ನೋಡೋರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So thank you for watching. Take care. Bye bye. Stay happy, healthy and fit. Jai Shriram.